ನಮಸ್ಕಾರ, ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಜೂನ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ಈರುಳ್ಳಿ ಬೆಲೆ ಹೇಗಿದೆ ಎಂದು ನೋಡೋಣ. ನಮ್ಮ ಕರ್ನಾಟಕದ ಪ್ರಮುಖ ಜಿಲ್ಲೆಗಳ ಮಾರುಕಟ್ಟೆ ಮತ್ತು ಎ ಪಿ ಎಂ ಸಿ ಮಂಡಿ ಬೆಲೆ ಹೀಗಿದೆ. ದಾವಣಗೆರೆ ಕೆ ಜಿಗೆ ರೂಪಾಯಿ ಇಪ್ಪತ್ನಾಲ್ಕು, ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು. ಚಿಕ್ಕಮಗಳೂರು ಕೆ ಜಿಗೆ ರೂಪಾಯಿ ಇಪ್ಪತ್ತ್ಮೂರು, ಕ್ವಿಂಟಾಲ್ಗೆ ಎರಡು ಸಾವಿರದ ಮುನ್ನೂರು. ಉಡುಪಿ ಕೆ ಜಿಗೆ ಹದಿನೆಂಟು ರೂಪಾಯಿ, ಕ್ವಿಂಟಾಲ್ಗೆ ಸಾವಿರದ ಎಂಟುನೂರು. ಗೌರಿಬಿದನೂರು ಕೆ ಜಿಗೆ ರೂಪಾಯಿ ಹದಿನೆಂಟು, ಕ್ವಿಂಟಾಲ್ಗೆ ಸಾವಿರದ ಎಂಟುನೂರು. ಕಲಬುರಗಿ ಕೆ ಜಿಗೆ ರೂಪಾಯಿ ಎಂಟೂವರೆ, ಕ್ವಿಂಟಾಲ್ಗೆ ಎಂಟುನೂರ ಐವತ್ತು. ಮಂಗಳೂರು ಕೆ ಜಿಗೆ ಹದಿನಾರು ರೂಪಾಯಿ, ಕ್ವಿಂಟಾಲ್ಗೆ ಸಾವಿರದ ಆರುನೂರು. ತುಮಕೂರು ಕೆ ಜಿಗೆ ಇಪ್ಪತ್ತೊಂದು ರೂಪಾಯಿ, ಕ್ವಿಂಟಾಲ್ಗೆ ಎರಡು ಸಾವಿರದ ನೂರು. ಅರಸೀಕೆರೆ ಕೆ ಜಿಗೆ ರೂಪಾಯಿ ಹತ್ತು, ಕ್ವಿಂಟಾಲ್ಗೆ ಒಂದು ಸಾವಿರ. ಹುಬ್ಬಳ್ಳಿ ಕೆ ಜಿಗೆ ರೂಪಾಯಿ ಇಪ್ಪತ್ತ್ನಾಲ್ಕು, ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು. ಶಿವಮೊಗ್ಗ ಕೆ ಜಿಗೆ ರೂಪಾಯಿ ಇಪ್ಪತ್ತ್ನಾಲ್ಕು, ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು. ಬೆಂಗಳೂರು ಕೆ ಜಿಗೆ ರೂಪಾಯಿ ಇಪ್ಪತ್ತು, ಕ್ವಿಂಟಾಲ್ಗೆ ಎರಡು ಸಾವಿರ. ಯಶವಂತಪುರ ಕೆ ಜಿಗೆ ರೂಪಾಯಿ ಇಪ್ಪತ್ತು, ಕ್ವಿಂಟಾಲ್ಗೆ ಎರಡು ಸಾವಿರ. ಇವು ರಾಜ್ಯದ ಪ್ರಮುಖ ಮಾರುಕಟ್ಟೆಯ ಇಂದಿನ ದರ. ಇಂದು ಈರುಳ್ಳಿ ಷೇರು ದರ ರೂಪಾಯಿ ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ಆಗಿದೆ. ಅಂದರೆ ಸುಮಾರು ಕೆ ಜಿಗೆ ಹತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ ಆಗಿದೆ. ದಿನೇ ದಿನೇ ಈರುಳ್ಳಿ ಬೆಲೆ ಬದಲಾವಣೆ ಆಗ್ತಾ ಇರತ್ತೆ. ಏನಕ್ಕೆ ಅಂತ ಅಂದರೆ ಮಳೆಯ ಪರಿಣಾಮ, ಗಾಳಿಯ ಪರಿಸ್ಥಿತಿ ಮತ್ತು ಆಮದು ರಫ್ತುವಿನ ತೊಂದರೆ, ಹಾಗೆ ವಾತಾವರಣಕ್ಕನುಗುಣವಾಗಿ ಬೆಲೆ ಏರಿಳಿತ ಆಗತ್ತೆ. ನಿಮ್ಮ ಜಿಲ್ಲೆ ಅಥವಾ ತಾಲೂಕಿನಲ್ಲಿ ಈರುಳ್ಳಿ ಬೆಲೆ ಎಷ್ಟಿದೆ ಎಂದು ಕಮೆಂಟ್ ಮಾಡಿ. ಹಾಗೆ ಬೇರೆ ಜಿಲ್ಲೆಗಳ ಪ್ರತಿನಿತ್ಯದ ತರಕಾರಿ ಬೆಲೆ ಬಗ್ಗೆ ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ರೈತ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.